Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋದೊಳಗೆ ಮಜ್ಜಿಗೆ ಸಾರು ಹೆಂಗೆ ಮಾಡೋದಂತ ನೋಡೋಣ. ಈ ಸಮ್ಮರ್ ಒಳಗೆ majjige saaru best combination with rice. ನೀವು ಈ ಮಸಾಲ ಮಜ್ಜಿಗೆ ಥರ ಹಂಗನೂ ಇದನ್ನು ಕುಡಿಬೋದು. So let's start. First ಒಂದು ಮಿಕ್ಸರ್ ತಗೋರಿ. ಅದ್ರೊಳಗೆ 1 ಕಪ್ನಷ್ಟು ಹೆಚ್ಕೊಂಡಿರೋ ಹಸಿ ಕೊಬ್ಬರಿ ಹಾಕೋರಿ. ಆಮೇಲೆ ಒಂದೆರಡು ಹಸಿಮೆಣ್ಸಿಕಾಯಿ ಹಾಕೋರಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋರಿ. ನೆಕ್ಸ್ಟ್ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಕಾಲು ಕಪ್ನಷ್ಟು ನಾನಿಲ್ಲೇ ಪುಟಾಣಿ ಹಾಕ್ಕೊಂಡೇನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ 1 ಸ್ಪೂನಷ್ಟು ಸಕ್ಕರೆ ಹಾಕೋರಿ. ಎಲ್ಲನೂ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಬ್ಲೆಂಡ್ ಮಾಡ್ಕೋರಿ. ಇದು ಒಂದು ಕೋರ್ಸ್ ಪೇಸ್ಟ್ ಥರ ಆಗ್ತೈತಿ. ಇವಾಗ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋರಿ. ನೀರು ಹಾಕಿ ಮತ್ತೊಂದು ಸಲ ನೀವು ಇದನ್ನು ಗ್ರೈಂಡ್ ಮಾಡ್ಕೋರಿ ಫೈನ್ ಪೇಸ್ಟ್ ಆಗೋವರೆಗೂ. ಸೊ ಇವಾಗ ಈ ಪೇಸ್ಟ್ ರೆಡಿ ಆಗೈತಿ. ನೆಕ್ಸ್ಟ್ ನಾನಿಲ್ಲೇ ಒಂದು 4ರಿಂದ 5 ಕಪ್ನಷ್ಟು ಮಜ್ಜಿಗೆ ತೊಗೊಂಡೇನಿ. ಈ ಮಜ್ಜಿಗೆಗೆ ನೀವು ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಈ ಪೇಸ್ಟನ್ನು ಹಾಕ್ರಿ. ಇದನ್ನು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋರಿ. ನಿಮ್ಗೆ ಖಾರ ಉಪ್ಪು ಜಾಸ್ತಿ ಬೇಕಂದರೆ ಈ ಪೇಸ್ಟ್ ಜಾಸ್ತಿನೂ ಹಾಕ್ಕೋಬೋದು, ಲೈಟಾಗಿರಲಿ ಅಂದರೆ ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು. ಇವಾಗ ಈ ಸಾರಿಗೆ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಕಾಯಕ್ಕಿಡ್ರಿ. ಅದಕ್ಕೊಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಸಿಡಿಯೋ ತನಕ ವೇಟ್ ಮಾಡಿರಿ. ಇಷ್ಟಾದಮೇಲೆ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ನಷ್ಟು ಶುಂಠಿ ಪೇಸ್ಟ್ ಹಾಕೀನಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೇನಿ. ಇಷ್ಟು ಹಾಕಿದ್ರೆ ಒಗ್ಗರಣೆ ರೆಡಿ ಆಗ್ತೈತಿ. ಇವಾಗ ಈ ರೆಡಿ ಮಾಡ್ಕೊಂಡಿರೋ ಒಗ್ಗರಣೆನ ಮಜ್ಜಿಗೆ ಸಾರಿಗೆ ಹಾಕೋರಿ. ಇಷ್ಟು ಮಾಡಿದ್ರೆ ಮಜ್ಜಿಗೆ ಸಾರು ರೆಡಿ ಆಗೈತಿ. ಇದನ್ನ ನೀವು ಹಂಗೆ ಕುಡಿಬೇಕಂತಂದ್ರೆ ಸ್ವಲ್ಪ ಹೊತ್ತು ಫ್ರಿಜ್ ಒಳಗೆ ಇಟ್ಕೊಂಡು ಕುಡಿದ್ರೆ ಸಮ್ಮರ್ ಟೈಮ್ನಾಗ ಮಧ್ಯಾಹ್ನ ಮಸ್ತ್ ಅನ್ನಿಸ್ತೈತಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ. ಇದನ್ನ ರೈಸ್ ಜೊತೆನೂ ತಿನ್ಬೋದು. ಈ ರೀತಿ ಗ್ಲಾಸಿಗೆ ಹಾಕಿ ಸರ್ವ್ ಮಾಡಿರಿ. ಈ recipe ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. Thank you so much for watching the video. Please do subscribe to my channel.